ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಬಾಹ್ಯಾಕಾಶ ನವ್ಯೋದ್ಯಮದಲ್ಲಿ ವಿದ್ಯುತ್ ಮತ್ತು ವಿದ್ಯುನ್ಮಾನ ಅಭಿಯಂತರರಿಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳು ಈ ಕುರಿತು ಪಿಇಎಸ್ಐಟಿಎಂನ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಪವನ್ ಪಿ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಪಿ. ನಾನು ಈ ದಿನ ಬಾಹ್ಯಾಕಾಶ ನವ್ಯೋದ್ಯಮದಲ್ಲಿ ವಿದ್ಯುತ್ ಹಾಗೂ ವಿದ್ಯುನ್ಮಾನ ಅಭಿಯಂತರರಿಗೆ, ಅಂದರೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಸಿಗೆ ಬೇಕಾಗಿರುವ ತಾಂತ್ರಿಕ ಕೌಶಲ್ಯಗಳು, ನೈಪುಣ್ಯತೆಗಳ ಕುರಿತಾಗಿ ಮಾತನಾಡಲಿದ್ದೇನೆ. ಅಂತರಿಕ್ಷ ಅನ್ವೇಷಣೆ ಎಂದರೇನು? ಮನುಕುಲದ ಆದಿಯಿಂದಲೂ ಮನುಷ್ಯ ತನ್ನ ಸುತ್ತಲಿನ ಪರಿಸರದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆ. ತನ್ನ ಸುತ್ತಲಿನ ಗಿಡ, ಮರ, ನದಿ, ಬೆಟ್ಟ, ಪ್ರಾಣಿಗಳ ಕುರಿತಾಗಿ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ತನ್ನ ಜ್ಞಾನವನ್ನು ವೃದ್ಧಿಸಿಕೊಳ್ಳುತ್ತಿದ್ದಾನೆ. ಮನುಷ್ಯನ ಯೋಚನಾ ಶಕ್ತಿಯು ಬೆಳೆದಂತೆ ಸಾಕಷ್ಟು ಮೂಲಭೂತವಾದ ಪ್ರಶ್ನೆಗಳು ಅವನನ್ನು ಕಾಡಲಾರಂಭಿಸಿತು. ಅವುಗಳೆಂದರೆ, ನಾವು ಏತಕ್ಕಾಗಿ ಈ ಭೂಮಿಯ ಮೇಲಿದ್ದೇವೆ? ಈ ಭೂಮಿಯ ಮೇಲೆ ನಮ್ಮ ಅಸ್ತಿತ್ವ ಹೇಗೆ ಪ್ರಾರಂಭವಾಯಿತು? ಈ ಬ್ರಹ್ಮಾಂಡದಲ್ಲಿ ಮನುಜನೊಬ್ಬನೇ ಅತ್ಯಂತ ಬುದ್ಧಿವಂತ ಜೀವಿಯೇ? ಮುಂದೆ ಈ ಭೂಮಿಗೆ ಏನಾಗಬಹುದು? ನಾವು ನಮ್ಮ ಬದುಕನ್ನು ಹೇಗೆ ಉತ್ತಮಗೊಳಿಸಬಹುದು? ನಮ್ಮ ಅಸ್ತಿತ್ವದ ಕುರಿತಾದ ಹಲವು ಮೂಲಭೂತ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಸಲುವಾಗಿ ಮನುಷ್ಯ ಅಂತರಿಕ್ಷ ಅನ್ವೇಷಣೆ ಅಂದರೆ ಸ್ಪೇಸ್ ಎಕ್ಸ್ಪ್ಲೋರೇಷನನ್ನು ಪ್ರಾರಂಭಿಸಿದ. ಬಾಹ್ಯಾಕಾಶದ ಇತಿಹಾಸದಲ್ಲಿ ದಿನಾಂಕ ನಾಲ್ಕು ಹತ್ತು ಸಾವಿರದ ಒಂಬೈನೂರ ಐವತ್ತೇಳನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದ ದಿನ. ಏಕೆಂದರೆ ಈ ದಿನ ಸೋವಿಯತ್ ಒಕ್ಕೂಟವು ಸ್ಪುಟ್ನಿಕ್ ಒನ್ ಎಂಬ ಮೊದಲನೇ ಮಾನವ ನಿರ್ಮಿತ ಉಪಗ್ರಹವನ್ನು ನಭಮಂಡಲದ ಪೂರ್ವ ನಿರ್ಧರಿತ ಕಕ್ಷೆಗೆ ಸೇರಿಸಲಾಯಿತು. ಇಲ್ಲಿಂದ ಮನುಷ್ಯ ಹಿಂತಿರುಗಿ ನೋಡಲೇ ಇಲ್ಲ. ಶೂನ್ಯವು ಕರಗಿ ಮೊದಲುಗಳ ಸರಮಾಲೆ ಆರಂಭವಾಯಿತು. ಯೂರಿ ಗೆಗಾರಿನ್ ಮೊದಲ ಅಂತರಿಕ್ಷ ಗಗನಯಾನಿಯಾದರು. ವ್ಯಾಲೆಂಟಿನ್ ತೆರೆಷ್ಕೋವಾ ಮೊದಲ ಮಹಿಳಾ ಗಗನಯಾತ್ರಿಯಾದರು. ಇನ್ನು ಭಾರತದ ವಿಚಾರಕ್ಕೆ ಬಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಆದ ರಾಕೇಶ್ ಶರ್ಮಾರವರು ಮೊದಲನೇ ಭಾರತೀಯ ಗಗನಯಾತ್ರಿಯಾದರು. ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಹಾಗೂ ಸುದ್ದಿ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಖ್ಯಾತಿ ಪಡೆದ ವ್ಯಕ್ತಿ ಎಂದರೆ ಅದು ಶುಭಾಂಶು ಶುಕ್ಲಾ. ಅವರು ಆಕ್ಸಿಯಂ ಮಿಷನ್ ಫೋರ್ ಕಾರ್ಯಾಚರಣೆಯ ಪೈಲಟ್ ಆಗಿ ಕಾರ್ಯವನ್ನು ನಿರ್ವಹಿಸಿದರು. ಆಕ್ಸಿಯಂ ಸ್ಪೇಸ್ ಮಿಷನ್ ಎಂದರೇನು? ಮೈಕ್ರೋಗ್ರಾವಿಟಿ ಅಂದರೆ ಯಾವುದೇ ಒಬ್ಬ ಮನುಷ್ಯ ಅಥವಾ ವಸ್ತುವು ತೂಕವಿಲ್ಲದಂತೆ ಆಗುವ ಅನುಭವ. ಈ ಮೈಕ್ರೋಗ್ರಾವಿಟಿಯು ಮನುಷ್ಯನ ಆರೋಗ್ಯದ ಮೇಲೆ ಬೀರಬಹುದಾದ ಪರಿಣಾಮಗಳ ಕುರಿತಾದ ಒಂದು ಬಾಹ್ಯಾಕಾಶ ಕಾರ್ಯಾಚರಣೆ ಆಗಿದೆ. ಹೀಗೆ ಮನುಷ್ಯನ ಕೌತುಕದ ಕಿಟಕಿ ತೆರೆದಾಗ ಊಹೆಗೇ ನಿಲುಕದ ಸಂಶೋಧನೆಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಮತ್ತು ಈ ಸಂಶೋಧನೆಗಳ ಫಲಿತಾಂಶ ಮತ್ತು ಪರಿಣಾಮಗಳು ಮನುಕುಲದ ಅಭ್ಯುದಯಕ್ಕೆ ನಾಂದಿ ಹಾಡುತ್ತಿದೆ. ಬಾಹ್ಯಾಕಾಶಕ್ಕೆ ಸಂಬಂಧಿಸಿದಂತೆ ಭಾರತವು ಯಾವುದೇ ಅಭಿವೃದ್ಧಿ ಹೊಂದಿದ ರಾಷ್ಟ್ರಕ್ಕೂ ತಾನೇನೂ ಕಡಿಮೆ ಇಲ್ಲ ಎಂಬುದನ್ನು ಸಾಕಷ್ಟು ಬಾರಿ ಸಾಬೀತುಪಡಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಅಥವಾ Indian Space Research Organisation I S R O ಬಾಹ್ಯಾಕಾಶ ಕುರಿತಾದ ಅಧ್ಯಯನ ಮತ್ತು ಅದರ ಪ್ರಯೋಜನಗಳನ್ನು ಭಾರತೀಯರಿಗೆ ಹಾಗೂ ಸಮಸ್ತ ಮಾನವ ಕುಲಕ್ಕೆ ತಲುಪಿಸುವ ಮಹತ್ತರ ಜವಾಬ್ದಾರಿಯೊಂದಿಗೆ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಈ ಸಂಸ್ಥೆಯು ಭಾರತದ ಕೇಂದ್ರ ಸರ್ಕಾರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಭಾರತೀಯ ಬಾಹ್ಯಾಕಾಶಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಾತಸ್ಮರಣೀಯರಿದ್ದಾರೆ. ಅವರಲ್ಲಿ ಮೊದಲನೆಯವರು ಶ್ರೀ ವಿಕ್ರಮ್ ಸಾರಾಭಾಯಿ ಅವರು. ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದೇ ಪ್ರಸಿದ್ಧಿ ಪಡೆದವರು. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಪ್ರಾರಂಭಕ್ಕೆ ಕಾರಣೀಭೂತರು. ಫಿಸಿಕ್ಸ್ ರಿಸರ್ಚ್ ಲ್ಯಾಬೊರೇಟರಿಯನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ಥಾಪಿಸಿದರು. ಇದು ಭಾರತದ ಬಾಹ್ಯಾಕಾಶ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಮುಖವಾದ ಅಡಿಗಲ್ಲು ಆಗಿರುತ್ತದೆ. ಮತ್ತೊಬ್ಬ ಪ್ರಾತಸ್ಮರಣೀಯರೆಂದರೆ ಶ್ರೀ ಸತೀಶ್ ಧವನ್. ಇವರು ಭಾರತದ ಪ್ರಖ್ಯಾತ ಗಣಿತಶಾಸ್ತ್ರಜ್ಞರು ಹಾಗೂ ಏರೋಸ್ಪೇಸ್ ಇಂಜಿನಿಯರ್. ಇವರನ್ನು father of experimental fluid dynamics research in India ಎಂದು ಕರೆಯಲಾಗುತ್ತದೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಡುವೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ದರು. ಅವರು ಈ ಅವಧಿಯಲ್ಲಿ ಉಪಗ್ರಹ ಉಡಾವಣಾ ವಾಹನಗಳಾದ ಎಸ್ ಎಲ್ ವಿ ತ್ರೀ ಹಾಗೂ ಪಿ ಎಸ್ ಎಲ್ ವಿಗಳನ್ನು ಯಶಸ್ವಿಯಾಗಿ ವಿನ್ಯಾಸಗೊಳಿಸಿದರು. ತಮ್ಮ ನಾಯಕತ್ವದ ಗುಣಗಳಿಂದಲೇ ಹೆಚ್ಚು ಪ್ರಖ್ಯಾತಿಗೊಳಿಸಿದವರು ಶ್ರೀ ಸತೀಶ್ ಧವನ್ ಅವರು. ಯಾವುದಾದರೂ ಒಂದು ಕಾರ್ಯಾಚರಣೆಯು ವಿಫಲಗೊಂಡಾಗ ಅದರ ಜವಾಬ್ದಾರಿಯನ್ನು ತಮ್ಮದಾಗಿಸಿಕೊಂಡು, ಕಾರ್ಯಾಚರಣೆಯು ಯಶಸ್ವಿಗೊಂಡಾಗ ಅದರ ಶ್ರೇಯಸ್ಸನ್ನು ಕಾರ್ಯಾಚರಣಾ ತಂಡಕ್ಕೆ ಅರ್ಪಿಸುತ್ತಿದ್ದರು. ಭಾರತದಲ್ಲಿ ಅಂತರಿಕ್ಷ ಸಂಶೋಧನೆಯು ಸರ್ಕಾರಿ ಪ್ರಾಯೋಜಕತ್ವದಲ್ಲಿ ಸುಮಾರು ಏಳು ದಶಕಗಳ ಕಾಲದಿಂದ ನಡೆದುಕೊಂಡು ಬಂದಿದೆ. ಕಳೆದೊಂದು ದಶಕದಲ್ಲಿ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಸ್ಥಿತ್ಯಂತರವನ್ನು ಕಾಣುತ್ತಿದ್ದೇವೆ. ಖಾಸಗಿ ಕ್ಷೇತ್ರದ ಸಾಕಷ್ಟು ಕಂಪನಿಗಳು ಈ ಸಂಶೋಧನೆಗೆ ಅಗಾಧವಾದ ಕೊಡುಗೆಯನ್ನು ನೀಡುತ್ತಿವೆ. ಸಮಾನ ಮನಸ್ಸಿನ ಇಂಜಿನಿಯರ್ಗಳು, ವೃತ್ತಿಪರಿಣಿತರು ಜೊತೆಗೂಡಿ ಸಾಕಷ್ಟು ಬಾಹ್ಯಾಕಾಶ ಕುರಿತಾದ ನವ್ಯೋದ್ಯಮಗಳನ್ನು ಅಂದರೆ ಸ್ಟಾರ್ಟಪ್ಸ್ಗಳನ್ನು ಪ್ರಾರಂಭಿಸಿದ್ದಾರೆ. ಕೇಂದ್ರೀಯ ವಾಣಿಜ್ಯ ಸಚಿವಾಲಯದ ಜಾಲತಾಣದ ಮಾಹಿತಿಯ ಪ್ರಕಾರ ಸುಮಾರು ಮುನ್ನೂರಕ್ಕೂ ಅಧಿಕ ಬಾಹ್ಯಾಕಾಶ ಕುರಿತಾದ ಸ್ಟಾರ್ಟಪ್ಗಳು ಇವೆ. ಪಿಕ್ಸೆಲ್ ಸ್ಪೇಸ್ ಎಂಬ ನವ್ಯೋದ್ಯಮವು ಭಾರತದ ಪ್ರಪ್ರಥಮ ಖಾಸಗಿ ನಿರ್ಮಿತ ಉಪಗ್ರಹಗಳ ಸಮೂಹ ಫೈರ್ಫ್ಲೈಸ್ ಅನ್ನು ಸನ್ ಸಿಂಕ್ರೋನಸ್ ಕಕ್ಷೆಗೆ ಹಾರಿಸಲಾಯಿತು. ಈ ಉಪಗ್ರಹಗಳ ಮೂಲಕ ಭೂಮಿಯ ಹೈಪರ್ಸ್ಪೆಕ್ಟ್ರಲ್ ಚಿತ್ರಗಳನ್ನು ತೆಗೆಯಬಹುದಾಗಿದೆ. ಸ್ಕೈರೂಟ್ ಏರೋಸ್ಪೇಸ್ ಎಂಬ ನವ್ಯೋದ್ಯಮವು ಮಿಷನ್ ಪ್ರಾರಂಭ್ ಮೂಲಕ ಪ್ರಪ್ರಥಮ ಖಾಸಗಿ ನಿರ್ಮಿತ ರಾಕೆಟ್ ಅನ್ನು ನವೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ಶ್ರೀಹರಿಕೋಟದಿಂದ ಯಶಸ್ವಿಯಾಗಿ ಉಡಾಯಿಸಲಾಯಿತು. ಇನ್ನು ಬಾಹ್ಯಾಕಾಶ ನವ್ಯೋದ್ಯಮದಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಸ್ಗೆ ಬೇಕಾಗಿರುವ ತಾಂತ್ರಿಕ ನೈಪುಣ್ಯತೆಗಳು. ಮೊದಲನೆಯದಾಗಿ ಸರ್ಕ್ಯೂಟ್ ಡಿಸೈನ್. ಅನಲಾಗ್ ಮತ್ತು ಡಿಜಿಟಲ್ ಸರ್ಕ್ಯೂಟ್ಗಳನ್ನು ಹೇಗೆ ಅಭಿವೃದ್ಧಿಪಡಿಸಬೇಕು ಎಂಬ ಮಾಹಿತಿಯು ಅವಶ್ಯಕವಾಗಿರುತ್ತದೆ. ಉಪಗ್ರಹಗಳಲ್ಲಿ ಸಾಕಷ್ಟು ಆಂಟೆನಾಗಳು, ಸೆನ್ಸರ್ಗಳು, ಟ್ರಾನ್ಸ್ಪಾಂಡರ್ಸ್ಗಳು ಇರುತ್ತವೆ. ಇವುಗಳ ವಿನ್ಯಾಸದ ಕುರಿತು ಅಗಾಧವಾದ ಜ್ಞಾನವನ್ನು ಹೊಂದಿರತಕ್ಕದ್ದು.
ಎರಡನೆಯದಾಗಿ ಪವರ್ ಸಿಸ್ಟಮ್ಸ್. ಸಾಮಾನ್ಯವಾಗಿ ಉಪಗ್ರಹಗಳು ತಮಗೆ ಬೇಕಾಗಿರುವ ಎಲೆಕ್ಟ್ರಿಕಲ್ ಪವರನ್ನು ಸೂರ್ಯನಿಂದ ಸೋಲಾರ್ ಪ್ಯಾನಲ್ಗಳ ಮುಖಾಂತರ ಪಡೆದುಕೊಳ್ಳುತ್ತವೆ. ಇಲ್ಲಿ ಸಿಕ್ಕಂತಹ ಎಲೆಕ್ಟ್ರಿಕಲ್ ಪವರನ್ನು ಬ್ಯಾಟರಿಗಳಲ್ಲಿ ಶೇಖರಿಸಿ ಇಡಲಾಗುತ್ತದೆ. ಬೇರೆ ಬೇರೆ ಸೆನ್ಸರ್ಗಳ ಅಗತ್ಯಕ್ಕೆ ತಕ್ಕಂತಹ ವೋಲ್ಟೇಜ್ ಮತ್ತು ಕರೆಂಟ್ಗೆ ಪರಿವರ್ತಿಸಿ ನೀಡಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ D C D C power ಕನ್ವರ್ಟರ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದರ ಜ್ಞಾನವು ಅಗತ್ಯವಾಗಿರುತ್ತದೆ. ಮೂರನೆಯದಾಗಿ ಕಮ್ಯುನಿಕೇಷನ್ ಸಿಸ್ಟಮ್ಸ್. ಭೂಮಿಯ ಮೇಲಿನ ನಿಯಂತ್ರಣ ಕೇಂದ್ರ ಮತ್ತು ಉಪಗ್ರಹದ ನಡುವೆ ನಿರಂತರವಾದ ಸಂಪರ್ಕ ಅವಶ್ಯಕವಾಗಿರುತ್ತದೆ. ಈ ನಿಟ್ಟಿನಲ್ಲಿ ತಡೆರಹಿತವಾದ ಸಂವಹನ ವ್ಯವಸ್ಥೆಯನ್ನು ಸಿದ್ಧಪಡಿಸಬೇಕಾಗುತ್ತದೆ. ಸಂವಹನಕ್ಕಾಗಿ ಬಳಸುವ ಸಿಗ್ನಲ್ಗಳು ಯಾವುವು, ಅವುಗಳ ಟ್ರಾನ್ಸ್ಮಿಷನ್ ಫ್ರೀಕ್ವೆನ್ಸಿ, ಅವುಗಳ ಸ್ಟ್ರೆಂತ್ ಅಂದರೆ ಸಿಗ್ನಲ್ ಸ್ಟ್ರೆಂತ್, ಮಾಡ್ಯುಲೇಷನ್ ಸ್ಕೀಮ್ಸ್ ಇವುಗಳ ಕುರಿತಾಗಿ ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿ ಕೇಳುಗರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾಲ್ಕನೆಯದಾಗಿ ಕಂಟ್ರೋಲ್ ಸಿಸ್ಟಮ್ಸ್. ಉಪಗ್ರಹವನ್ನು ಕಕ್ಷೆಗೆ ಸೇರಿಸಿದ ರಾಕೆಟ್ಟಿನ ವೇಗ ಹೆಚ್ಚಾದರೆ ಏನಾಗುತ್ತದೆ? ರಾಕೆಟ್ಟಿನ ಇಂಜಿನ್ನಿನಲ್ಲಿ ಇಂಧನದ ದಹನಕ್ಕೆ ಬೇಕಾಗಿರುವ ಗಾಳಿಯ ಸಾಂದ್ರತೆ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚು ಅಥವಾ ಕಡಿಮೆಯಾದರೆ ಏನಾಗುತ್ತದೆ? ರಾಕೆಟ್ಟಿನ ಎತ್ತರವನ್ನು ಹೇಗೆ ನಿಯಂತ್ರಿಸಬಹುದು? ಈ ತರಹದ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕೊಡಲಿದೆ ಈ ಕಂಟ್ರೋಲ್ ಸಿಸ್ಟಮ್ಸ್. ಇಲ್ಲಿ ಬರುವಂತಹ mathematical modelling of systems, stability analysis of the systems ಅತ್ಯಂತ ಮುಖ್ಯವಾದ ವಿಷಯವಾಗಿರುತ್ತದೆ. ಐದನೆಯದಾಗಿ ಎಂಬೆಡೆಡ್ ಸಿಸ್ಟಮ್ಸ್. ಭೂಮಿಯಲ್ಲಿನ ವಾತಾವರಣಕ್ಕೂ ಬಾಹ್ಯಾಕಾಶದಲ್ಲಿನ ವಾತಾವರಣಕ್ಕೂ ಸಾಕಷ್ಟು ವ್ಯತ್ಯಾಸವಿರುತ್ತದೆ. ಬಾಹ್ಯಾಕಾಶದಲ್ಲಿನ ವಾತಾವರಣವನ್ನು ಭೂಮಿಯ ಮೇಲೆ ಮರುಸೃಷ್ಟಿಸಲು ಸಿಮ್ಯುಲೇಟರ್ಸ್ಗಳ ಅಗತ್ಯವಿರುತ್ತದೆ. ಈ ತರಹದ ಸಿಮ್ಯುಲೇಟರ್ಗಳ ವಿನ್ಯಾಸದಲ್ಲಿ ಹಾಗೂ ಅಟಾನಮಸ್ ಡಿಸಿಷನ್ ಮೇಕಿಂಗ್ ಸಿಸ್ಟಮ್ಸ್ ಅಂದರೆ ಸ್ವಯಂಚಾಲಿತ ನಿರ್ಧಾರ ತೆಗೆದುಕೊಳ್ಳುವ ಸಿಸ್ಟಮ್ಗಳ ವಿನ್ಯಾಸದಲ್ಲಿ ಎಂಬೆಡೆಡ್ ಸಿಸ್ಟಮ್ಸ್ ದಲ್ಲಿನ ವಿಷಯದಲ್ಲಿ ಹಿಡಿತವು ಅವಶ್ಯಕವಾಗಿರುತ್ತದೆ. ಆರನೆಯದಾಗಿ ಯಾವುದಾದರೂ ಒಂದು ಕೋಡಿಂಗ್ ಪ್ರೋಗ್ರಾಮ್ ಲ್ಯಾಂಗ್ವೇಜಿನಲ್ಲಿ ಪ್ರಭುತ್ವವಿರಬೇಕಾಗುತ್ತದೆ. ಉದಾಹರಣೆಗೆ ಸಿ ಅಥವಾ ಸಿ ಪ್ಲಸ್ ಪ್ಲಸ್ ಅಥವಾ ಪೈಥಾನ್ ಯಾವುದಾದರೂ ಒಂದು ಕೋಡಿಂಗ್ ಲ್ಯಾಂಗ್ವೇಜಿನಲ್ಲಿ ಪ್ರಾವೀಣ್ಯತೆಯ ಅಗತ್ಯವಿರುತ್ತದೆ. ಹಲವಾರು ವಿದ್ಯಾರ್ಥಿಗಳು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಯುವ ವೇಳೆಯಲ್ಲಿ ಗೊಂದಲಕ್ಕೆ ಒಳಗಾಗುತ್ತಾರೆ. ಅದೇನೆಂದರೆ ಎರಡು ಅಥವಾ ಮೂರು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳನ್ನು ಕಲಿಯುವ ಹಂಬಲದಲ್ಲಿ ಯಾವ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಿನಲ್ಲೂ ಪ್ರಭುತ್ವ ಹೊಂದಿರುವುದಿಲ್ಲ. ಈ ರೀತಿಯ ಗೊಂದಲಕ್ಕೆ ಒಳಪಡದೆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನು ಪರಿಪೂರ್ಣವಾಗಿ ಕಲಿಯತಕ್ಕದ್ದು. ಕೊನೆಯದಾಗಿ ಗಣಿತಶಾಸ್ತ್ರ ಅಥವಾ ಮ್ಯಾಥಮ್ಯಾಟಿಕ್ಸ್. ಗಣಿತಶಾಸ್ತ್ರದಲ್ಲಿ ಅಗಾಧವಾದ ಜ್ಞಾನವನ್ನು ಹೊಂದಿರಬೇಕು. ಹಲವಾರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಗಣಿತಶಾಸ್ತ್ರವನ್ನು ಉದಾಸೀನದಿಂದ ಅಥವಾ ಟೇಕನ್ ಫಾರ್ ಗ್ರಾಂಟೆಡ್ ಎಂಬ ಮನೋಭಾವದಿಂದ ನೋಡುತ್ತಾರೆ. ಈ ನಿಟ್ಟಿನಲ್ಲಿ ಅಧ್ಯಾಪಕರಾಗಿ ನಮ್ಮ ಕೊಡುಗೆಯು ಸಾಕಷ್ಟಿದೆ. ಕೇವಲ ವಿದ್ಯಾರ್ಥಿಗಳಿಗೆ ಲೆಕ್ಕಗಳನ್ನು ಹೇಗೆ ಸಾಲ್ವ್ ಮಾಡಬೇಕು ಎಂಬುದರ ಮೇಲೆಯೇ ಹೆಚ್ಚಿನ ಗಮನವನ್ನು ಹರಿಸುತ್ತೇವೆ. ಅದು ತಪ್ಪು ಎನ್ನುವುದು ನನ್ನ ಭಾವನೆ. ಉದಾಹರಣೆಗೆ ನಾವು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿದ್ಯಾರ್ಥಿಗಳಿಗೆ ಫೋರಿಯರ್ ಸೀರೀಸ್ ಎನ್ನುವ ಗಣಿತಶಾಸ್ತ್ರದ ವಿಷಯವನ್ನು ಬೋಧಿಸುವಾಗ ಅದರ ಕುರಿತು ಸಾಕಷ್ಟು ಲೆಕ್ಕಗಳನ್ನು ಹೇಳಿಕೊಡುತ್ತೇವೆ. ಆದರೆ ಆ ಫೋರಿಯರ್ ಸೀರೀಸ್ನ ಒಳ ಅರ್ಥ, ಇಂಟ್ಯೂಟಿವ್ ನಾಲೆಡ್ಜ್ ಅದನ್ನು ಹೇಳಿಕೊಡುವುದಿಲ್ಲ. ಫೋರಿಯರ್ ಸೀರೀಸ್ನ ಒಳ ಅರ್ಥ ಇಷ್ಟೇ: a Fourier series decomposes a periodic function into a sum of sine waves. ಈ ರೀತಿಯಾಗಿ ಗಣಿತಶಾಸ್ತ್ರವನ್ನು ಒಳಾರ್ಥದ ಮುಖಾಂತರ ಇಂಟ್ಯೂಟಿವ್ಲಿ ಓದಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಹೀಗೆ ಬಾಹ್ಯಾಕಾಶದ ಕುರಿತಾದ ನವ್ಯೋದ್ಯಮದಲ್ಲಿ ವಿದ್ಯಾರ್ಥಿಗಳು ತಮ್ಮ ವೃತ್ತಿಯನ್ನು ಪ್ರಾರಂಭಿಸಬೇಕೆಂದರೆ ಮೇಲೆ ಹೇಳಿದ ವಿಷಯಗಳಲ್ಲಿ ಅಪಾರವಾದ ಪ್ರಾವೀಣ್ಯತೆಯನ್ನು ಹೊಂದಿರಬೇಕು. ಬಾಹ್ಯಾಕಾಶ ನವ್ಯೋದ್ಯಮದಲ್ಲಿ ಏಕೆ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಬೇಕು ಎಂಬ ಪ್ರಶ್ನೆಯು ಕೇಳುಗರಲ್ಲಿ ಕಾಡುತ್ತಿದ್ದರೆ, ನಾನು ಕಾರ್ಯಕ್ರಮದ ಆರಂಭದಲ್ಲಿ ತಿಳಿಸಿದಂತೆ ಬಾಹ್ಯಾಕಾಶದ ಕುರಿತು ಅಧ್ಯಯನದಿಂದ ನಮ್ಮ ಅಸ್ತಿತ್ವದ ಕುರಿತಾದ ಹಲವಾರು ಮೂಲಭೂತವಾದ ಪ್ರಶ್ನೆಗಳಿಗೆ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಉತ್ತರವೂ ಸಿಗುತ್ತದೆ. ಈ ಕ್ಷೇತ್ರದಲ್ಲಿನ ವಿಪುಲವಾದ ಅವಕಾಶಗಳನ್ನು ಮನಗಂಡಂತಹ ಕೇಂದ್ರ ಸರ್ಕಾರವು ಬಾಹ್ಯಾಕಾಶ ನವ್ಯೋದ್ಯಮಗಳಿಗೆ ಸಾಕಷ್ಟು ರೀತಿಯಲ್ಲಿ ಬಂಡವಾಳದ ಹರಿವಿಗೆ ಸುಲಭದ ಮಾರ್ಗಗಳನ್ನು ಅನುಸರಿಸುತ್ತಿದೆ. ಈ ಕ್ಷೇತ್ರಕ್ಕೆ ಶೇಕಡ ನೂರರಷ್ಟು ವಿದೇಶಿ ನೇರ ಬಂಡವಾಳದ ಹೂಡಿಕೆಗೆ ಅನುವು ಮಾಡಿಕೊಡಲಾಗಿದೆ. ಭಾರತ ಸರ್ಕಾರದ ಕನಸಿನ ಕೂಸಾದ ಭಾರತೀಯ ಅಂತರಿಕ್ಷ ಸ್ಟೇಷನ್ ಬಿ ಎ ಎಸ್ ಅನ್ನು ಎರಡು ಸಾವಿರದ ಮೂವತ್ತೈದಕ್ಕೆ ಸಾಕಾರಗೊಳಿಸಲು ಹಾಗೂ ಮಾನವ ಸಹಿತ ಚಂದ್ರಯಾನವನ್ನು ಎರಡು ಸಾವಿರದ ನಲವತ್ತಕ್ಕೆ ಯಶಸ್ವಿಗೊಳಿಸಲು ಇಸ್ರೋದ ಜೊತೆಗೆ ಖಾಸಗಿ ಸಂಸ್ಥೆಗಳ ಸಹಕಾರ ಅಗತ್ಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ಪದವೀಧರರಿಗೂ ಹೇರಳವಾದ ಅವಕಾಶವಿದೆ. ಈ ಸಂಚಿಕೆಯಲ್ಲಿ ನಾನು ಕೇವಲ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗಿಗೆ ಸಂಬಂಧಪಟ್ಟಂತೆ ಬೇಕಾಗಿರುವ ತಾಂತ್ರಿಕ ನೈಪುಣ್ಯತೆ ಅಥವಾ ಕೌಶಲ್ಯಗಳ ಕುರಿತು ಮಾತನಾಡಿದ್ದೇನೆ. ಬಾಹ್ಯಾಕಾಶ ಕುರಿತ ಕ್ಷೇತ್ರದಲ್ಲಿ ಪ್ರಾವೀಣ್ಯತೆ ಹೊಂದಲು ಕೇಂದ್ರ ಸರ್ಕಾರವು ಎರಡು ಸಾವಿರದ ಏಳರಲ್ಲಿ Indian Institute of Space Science and ಟೆಕ್ನಾಲಜಿಯನ್ನು ತಿರುವನಂತಪುರಂನಲ್ಲಿ ಸ್ಥಾಪಿಸಿತು. ಈ ಸಂಸ್ಥೆಯಲ್ಲಿ ಪದವಿಯನ್ನು ಪಡೆಯಲು ಪಿಯುಸಿ ಆದ ನಂತರ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಡ್ವಾನ್ಸ್ ಪರೀಕ್ಷೆಯಲ್ಲಿ ಅರ್ಹ ಅಂಕಗಳೊಂದಿಗೆ ಉತ್ತೀರ್ಣರಾಗಬೇಕು. ಸ್ನಾತಕೋತ್ತರ ಪದವಿಯನ್ನು ಪಡೆಯಲು Graduate Aptitude Test in Engineering ಅಥವಾ ಗೇಟ್ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳೊಂದಿಗೆ ಉತ್ತೀರ್ಣರಾಗಬೇಕು. ಬೆಳಕಿನ ವೇಗದಲ್ಲಿ ಬದಲಾಗುತ್ತಿರುವ ತಂತ್ರಜ್ಞಾನದ ಯುಗದಲ್ಲಿ ವಿದ್ಯಾರ್ಥಿಯ ಪರೀಕ್ಷೆಯ ಅಂಕಗಳಿಗಿಂತ ಕೌಶಲ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತಿದೆ. ಜನರೇಟಿವ್ ಎಐ ಕಾಲದಲ್ಲಿ ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯಗಳನ್ನು ವೃದ್ಧಿಸಿಕೊಳ್ಳಲು ಹೇರಳವಾದ ಅವಕಾಶವಿದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸರಿಯಾದ ಮಾರ್ಗದಲ್ಲಿ ಸಾಗಬೇಕಾಗಿದೆ. ನನಗೆ ಈ ಕಾರ್ಯಕ್ರಮದ ಮೂಲಕ ಬಾಹ್ಯಾಕಾಶ ನವ್ಯೋದ್ಯಮದಲ್ಲಿನ ಅವಕಾಶ ಮತ್ತು ಅಗತ್ಯತೆಯ ಕುರಿತು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಪಿ ಇ ಎಸ್ ಟ್ರಸ್ಟ್ ಹಾಗೂ ಆಕಾಶವಾಣಿ ಭದ್ರಾವತಿ ಸಿಬ್ಬಂದಿ ವರ್ಗಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇದುವರೆಗೆ ಬಾಹ್ಯಾಕಾಶ ನವ್ಯೋದ್ಯಮದಲ್ಲಿ ವಿದ್ಯುತ್ ಮತ್ತು ವಿದ್ಯುನ್ಮಾನ ಅಭಿಯಂತರರಿಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳು ಈ ಕುರಿತು ಪಿಇಎಸ್ ಐಟಿಎಂನ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಪವನ್ ಪಿ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.